ಜನ್ಮದಿನ ಶುಭಾಶಯ ಕೋರ್ತೀನಿ. ಅಂದ್ರೆ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಯತ್ನದಿಂದ, ಅವ್ರು ಕೊಟ್ಟಂತ ಸಂವಿಧಾನದಿಂದ ಇವತ್ತು ನಾವೆಲ್ಲರೂ ಕೂಡ ಒಂದು ಗುಡ್ ಗವರ್ನೆನ್ಸ್ ನೋಡ್ತೀವಿ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಕ್ಕು ಕೊಟ್ಟಿನಂತ ಸಂವಿಧಾನ ಮುಖಾಂತರ. ಅದಕ್ಕೆ ಅವ್ರದ್ದು ಹುಟ್ಟಹಬ್ಬ ಅಂತ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಬೆಳಗಾವಿ ಗ್ರಾಮಾಂತರ ಜಿಲ್ಲೆ ಅಧ್ಯಕ್ಷರಿರ್ಬೋದು, ಎಲ್ಲ ಪದಾಧಿಕಾರಿ ಸೇರಿ ಅವ್ರಿಗೆ ವಿನಯಾಂಜಲಿ ಅರ್ಪಣೆ ಮಾಡ್ಲಿಕ್ಕೆ ಬಂದಿದ್ದು.
ಸರ್, ಈಗ ನಿನ್ನೆ ಒಂದು ನಿಮ್ಮ ಹೇಳಿಕೆ ಬಹಳಷ್ಟು ವಿವಾದಾತ್ಮಕ ಕಾರಣ ಆಗಿದೆ.
ನಂದು ಕೈ ಮುಗಿದು ವಿನಂತಿ ಇದೆ ಎಲ್ಲ ಮಾಧ್ಯಮದವ್ರಿಗೂ. ನಾ ಮೊದ್ಲು ಏನು ಮಾತಾಡೇನ್ ನನ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ನಾ ಮಾತಾಡಿದ್ರಾಗ ಅವ್ರದ್ದು ಎಲ್ಲರ ಹೆಸರು ಇದ್ರ ತಾವು ನನಗೆ ತೋರ್ಸ್ಕೊಡ್ರಿ.
ಅಂದ್ರೆ ಮತ್ತೆ ಯಾರಿಗ್ ಮಾತಾಡ್ತೀರಿ?
ಅಲ್ರಿ, ಅಕ್ಕ ಮೈ ಅಂದ್ರೆ ಅವರ ಯಾಕಂತ ನೀವು ಬಿಂಬಿಸ್ತಾ ಇದ್ರಿ ಸರ? ನಾ ಒಂದ್ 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 ನಿಮಿಷ ಒಂದ್ ನಿಮಿಷ. ಆ, ಆ, ಈಗ ಏನಂತ ನಾ ಏನ್ ಅಕ್ಕನ ಹೆಸರು ಏನ್ ಮಾತಾಡೇನು, ಏನ್ ಕೆಟ್ಟ ಮಾತಾಡೇನು ಹೇಳಿ. ಹಾ, ಈಗ ಎಕ್ಸ್ಟ್ರಾ ಬೇಕಂದ್ರೆ ಸರಿ ಅಂತ ಯಾಕೆ ತಿಳ್ಕೊತಾ ಇದ್ರಿ ನೀವು? ಎನರ್ಜಿ ಡ್ರಿಂಕ್ ಇರ್ಬೇಕು. ಎನರ್ಜಿ ಡ್ರಿಂಕ್ ಅದಾವ, ಎನರ್ಜಿ ಎನರ್ಜಿ ಡ್ರಿಂಕ್ ಇರ್ತತೋ ಇಲ್ಲೋ ಸರ? ಒಂದ ಒಂದ ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹುಟ್ಟಹಬ್ಬ. ನಾ- ನಾ ಸರ ಎನರ್ಜಿ ಡ್ರಿಂಕ್ ಅಂತ ಹೇಳ್ತಾ ಇದ್ದೇನೆ. ಒಂದ್ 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 ನಿಮಿಷ, ಒಂದ ನಿಮ್ ಮತ್ತೊಂದು ಮತ್ತೊಂದು ವಿನಂತಿ ನಂದ. ಒಂದರೆ ಆ, ಬಹುಶಃ ನಿನ್ನಿಂದ ಕಾರ್ಯಕ್ರಮ ಬಹಳ ಒಳ್ಳೇದಾಗಿತ್ತಂತ ಹೆದರಿಕೆ ಆಗೈತಿ. ಚುನಾವಣೆಯಲ್ಲಿ ಸೋಲ್ ಹೆದರಿಕೆಲೆ ಯಾತ್ರ ನಂದು ಪರಿ ಮುಗಿ ಮುಗು ಮುಗಿಸ್ತಾನೆ ನಂದು ಮುಗಿಸ್ತಾನ, ಮತ್ತೆ ಕೇಳ್ರಲ್ಲ ನಿಮ್ ನೀವು ಹೋಗ ಮಟ್ಟ ಹೋಗಂಗಿಲ್ಲ.
ಸರ್, ಈಗ ಚುನಾವಣೆಯಲ್ಲಿ ಸೋಲು ಗೆಲುವು ಇರುವುದೇ ನಿಮ್ಮ ಹೇಳಿಕೆ.
ಅದಕ್ಕೆ ನಾ ಅವ್ರ ಬಗ್ಗೆ ಏನು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ನಂದು ವಿನಂತಿ ಇಷ್ಟ, ನಾ ಏನು ಮಾತಾಡಿಲ್ಲ. ನನಗೂ ತಾಯಿ, ನನ್ನ ತಾಯಿ ನನಗೆ ಹುಟ್ಟ ಯಾರ ಹೊಟ್ಟಿಗೆ ಹುಟ್ಟಿದೆ ನಾ ತಾಯಿ ನನ್ನ ಆ, ಮಹಿಳೆನ, ನನ್ನ ಹೆಂಡತಿ ಮಹಿಳೆನ, ನನಗೆ ಪಪ್ಪ ಪಪ್ಪ ಅಂತ ಕರೆಯುವಂತ ನನ್ನ ಮಗಳು ಮಹಿಳೆಯರ ಮಹಿಳೆಯರಿಗೆ ಗೌರವ ಕೊಡುವಂತ ಸಂಸ್ಕೃತಿ ಭಾರತ ದೇಶ ನನಗೆ ಕೊಟ್ಟಿದೆ. ಅದಕ್ಕೆ ನಾ ಯಾವ ಮಹಿಳೆಯರದು ಅಪಮಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಪ್ರಶ್ನೆ ನಾನು ನಿಮ್ಗೆಲ್ಲರಿಗೆ ಕೇಳ್ತಾ ಇದ್ದೇನೆ. ಈಗ ನೀವು ಇಷ್ಟೆಲ್ಲ ಕೇಳಾಕದ್ರಿ, ಚುನಾವಣೆ ಸಂದರ್ಭದಲ್ಲಿ ಈಗ ತಿಳ್ಕೊರಿ, ನಾ ಏನಾರ ತಪ್ಪ್ರ ಅದಕ್ಕೆ ಇಲೆಕ್ಷನ್ ಕಮಿಷನ್ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಅಲ್ಲಿ ಹೋಗಿ ನೀವು ಕಂಪ್ಲೇಂಟ್ ಕೊಡ್ರಿ, ತನಿಖೆ ಆಗ್ಲಿ, ಸಂಜಯ್ ಪಾಟೀಲ್ ತಪ್ಪಿಸ್ತಿದ್ರ ಅವನಿಗೆ ಶಿಕ್ಷೆ ಆಗ್ಲಿ. ಯಾರೇ ಮನಿಗೆ ಬಾಗಲಾಗ ಹೋಗಿ ರಾತ್ರಿ ಯ- ನೂರು ಜನ ಮಹಿಳೆಯರಿಗೆ ತಗೊಂಡ ಹೊಲ್ಸ್ ಹೊಲ್ಸ್ ಬಯೋದ ಯಾವ ವ್ಯವಸ್ಥೆಯಲ್ಲಿ ಕೂಡ್ತೈತಿ? ಈಗ ನಂದ ಬೈಪಾಸ್ ಆಗೈತೆ, ತಮ್ಗೆ ಗೊತ್ತಲ್ಲ, ಹಾರ್ಟ್ ಪೇಷಂಟ್ನ ತಿಳ್ಕೊರ್ ವೀಕ್ ಇದ್ರ ಇಲ್ಲ, ನೀವು ನನ್ ಪೂರ್ತಿ ಮುಗಿಸ್ತೇನೆ. ಈ ಮಾಡೋದು ಸರಿಯೇನ? ಅವ್ರ ಕಾನೂನು ವ್ಯವಸ್ಥೆ ಇದೆ, ಹೋಗ್ಲಿ. ನಾ ತಪ್ಪಿಸ್ತಿದ್ರ ನನಗೆ ಶಿಕ್ಷೆ ಆಗ್ಲಿ, ನಾ ಏನಾರ ತಪ್ಪು ಮಾಡಿದ್ರ ನನಗೆ ಅವ್ರಿಗೆ ನ್ಯಾಯ ಸಿಗ್ಲಿ, ನಾ ತಪ್ಪು ಮಾಡಿದ್ರ. ಆದ್ರ ಜನ ಕಳ್ಸಿದ್ ಗುಂಡಾಗಿರಿ ಅಲ್ವಾ? ನಂದು ಪ್ರಶ್ನೆ, ಪೃಥ್ವಿ ಸಿಂಗ್ ಮೇಲೆ ಹಲ್ಲೆ ಆತು, ಏನಾತು ಮುಂದೆ? ಏನೂ ಇದಿಲ್ಲ. ಮೊನ್ನೆ ಅಂಗನವಾಡಿ ಟೀಚರ್ಸ್ ಬಗ್ಗೆ ನಾವು ಇದು ಮಾಡಿದ್ದ ನಾವು ಕಂಪ್ಲೇಂಟ್ ಮಾಡಿವಿ, ಅದ್ರದ್ದೇನು ತನಿಖೆ ಆಗ್ತಾ ಇಲ್ಲ. ಉಲ್ಟಾ ಡಿಪಾರ್ಟ್ಮೆಂಟ್ the ದುರುಪಯೋಗ ಮಾಡಿ ನಮ್ಮ ಸಚಿವೆ ಅವರು ತನ್ನ ಸ್ವಾರ್ಥಕ ಬಳಸ್ಕೊತಾ ಇದಾರೋ. ಇದು ಸರಿ ಅಲ್ಲ, ತಪ್ಪ.
ಈಗ ಸಂಜಯ್ ಪಾಟೀಲ್
ನಾ ಅವ್ರಿಗೆ ವಿನಯ ಮತ್ತು ಮತ್ತೊಂದು ನನ್ ಮುಗಿಸಿದ್ಮೇಲೆ ಹೇಳ್ತೇನೆ. ಮತ್ತೊಂದು ನನ್ನ ಕೈ ಮುಗಿದು ವಿನಂತಿ ಇದೆ, ಇದು ಇಲೆಕ್ಷನ್. ಒಬ್ಬರವ್ರು ನಮ್ಮ ನರೇಂದ್ರ ಮೋದಿ ಅವ್ರಿಗೆ ಚೌ ಚೌಕಿದಾರ್ ನೈ ಚೋರ್ ಅಂತ ಹೇಳ್ತಾರು. ಸಿದ್ದರಾಮಯ್ಯ ಅವರು ನೂರು ಸಲ ಬಿ ಬಿಜೆಪಿ ಅವರು ನಾಲಾಯಕರ ನಾಚಿಕಿಲ್ಲ ಅಂತ ಮಾತಾಡ್ತಾರೆ.
ಏನೇನೋ ಹಗುರವಾಗಿ ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬ್ರ ಅಭ್ಯರ್ಥಿ ಬಗ್ಗೆ ಮಾತಾಡ್ಯಾರ. ಅದ್ರ ನಾವು ಸ್ಪೋರ್ಟಿವ್ಲಿ ತಗೋಬೇಕು. ಚುನಾವಣೆ ಇದೆ, ನೀವು ಏನಾರು ಮಾತಾಡ್ತಿರ್ಬೋದು, ನಾವು ಏನಾರು ಬಾಯ್ ಮಿಸ್ಟೇಕ್ ಹೋಗಿರ್ಬೋದು. ಅದಕ್ಕ ಒಂದು ಪ್ರೊಸೀಜರ್ ಇದೆ. ಇಲೆಕ್ಷನ್ ಇಲೆಕ್ಷನ್ ಇಲ್ಲ, ನಾ ಮಾತಾ ನಾ ಹೇಳ್ತಾ ಇದ್ದೇನೆ, ನಾ ನಾ ಒಂದು ಉದಾಹರಣೆ ಕೊಡ್ತಾ ಇದ್ದೆ. ಅದಕ್ಕೆ ಒಂದು ಪ್ರೊಸೀಜರ್ ಇದೆಯಲ್ಲ, ಆ ಪ್ರೊಸೀಜರ್ ಅಲ್ಲಿ ಹೋಗ್ರಲ್ಲ. ಬಾಗ್ಲಾಗ ಹೋಗಿ ಕೊಡ್ತೀರ ಅಂದ್ರೆ ಈ ದಬ್ಬಾಳಿಕೆ ಇದೇನೋ ಇಲ್ಲೋ ಇದ್ರ ಉತ್ತರ ನನ್ನ ಮಾಧ್ಯಮ ಸ್ನೇಹಿತರು ನಂಗೆ ಕೊಡ್ಬೇಕಂತ ನಂದು ವಿನಂತಿ ಇದೆ.
ಈಗ ಆಯ್ತು ಸರ್.
ಮನಿ ಬಾಗ್ಲಾಗ ಹೋಗಿ ಕೊಡ್ರು ಸರಿ ಅನ್ನ. ಈಗ ಒಂದ್ ಮಹಿಳೆ ನಮ್ ತಾಯಿ ಪೇಶ ಸರ್, ನಂದು ಒಂದ್ ನಿಮಿಷ ಮುಗಿಸ್ತೇನೆ.
ಈಗ ಸಂಜಯ್ ಪಾಟೀಲ್ ಸರ್, ನಿನ್ನೆ ಇಲ್ರಿ, ನಿನ್ನೆ ಪಾಯಿಂಟ್ ಬರ್ರಿ, ಕತೆ ಎಲ್ಲ ಹೇಳ್ಬೇಡ್ರಿ
ಕೊನೆ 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 ಕೊನೆದು ಮುಗಿಸ್ತೇನೆ. ಕೊನೆ ಕೊನೆದು ಯಾಕೆ ಮತ್ತೆ?
ಸರ್. ಇವೆಲ್ಲ ಕತೆ ಬೇಡ. ಈಗ ಒಂದ್ ಹೇಳ್ತಾ ಇರೋದು ನಾವೇನ್ ಹೇಳತ್ತೆ, ನಮ್ಮ ಪ್ರಶ್ನೆ ಏನ್ರಿ ಸಂಜಯ್ ಪಾಟೀಲ್ ಸರ್, ನೀವು ಮಾತಾಡಿರಿ ಅಂತಲ್ಲ, ನಿನ್ನೆ ನಿದ್ರೆ ಮಾತ್ರೆ ತಗೊಂಡು ಒಂದ್ ಎಕ್ಸ್ಟ್ರಾ ಪೆಗ್ ತಗೊಂಡು ಮಲಗ್ತಾರು ಅಂತಂದ್ರಿ.
ಅರೆ ಅವ್ರದ್ದು ಕೇಳ್ತೀರ, ನಾ ಫುಲ್ ಕೇಳ್ಕೊಂಡಿದ್ದೇನೆ. ಅವ್ರದ್ದು ಹೆಸರು ತಗೊಂಡಿದ್ದೇನೇನ?
ಯಾರಿಗಂದ್ರಿ ಯಾರಿಗಂದ್ರಿ? ಯಾರಿಗಂದ್ರಿ ಅಂದ್ರೆ ಮಹಿಳೆಯರಿಗಂದ್ರಿ,
ನಾನ್ ನನ್ಗಡ್ ಕೊಟ್ಟಿದ್ದಾರಪ್ಪ. ನಂದು ಪ್ರಶ್ನೆನ, ಅಕ್ಕೆದ ಹೆಸರು ತಗೊಂಡಿದ್ರ ನಿನ್ ನೀವು ಇಲ್ಲೇ ಶಿಕ್ಷೆ ಕೊಡ್ರಿ.
ಅಂದ್ರೆ ಮಹಿಳೆಯರಿಗೆ
ಅಕ್ಕ ಅಂದ್ರೆ ಅವ್ರ ಹೆಸರು ಅಕ್ಕ ಏನ?
ಮಹಿಳೆಯರಿಗೆ ಅಪಮಾನ ಮಾಡಿದ್ರಿ ನೀವು.
ಇಲ್ಲ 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 ಇಲ್ಲ, ಸಾಧ್ಯ ಇಲ್ಲ.
ಯಾವ ಯಾವ
ಯಾರು ನೋಡ್ರಿ, ನಾ ಯಾರು ನಾ ಫಸ್ಟ್ ಹೇಳಕದಲ್ಲ, ನಾ ಯಾರ್ದು ಅಪಮಾನ ಮಾಡಿಲ್ಲ. ಇದ್ರ ತನಿಖೆ ಮಾಡಾಕ ಬೇಕಾದ್ರೆ ಅವ್ರ ಸರ್ಕಾರ ಇದೆ, ಒಂದು ಸಿ ಬಿ I enquiry ಮಾಡ್ಲಿ, ಅವ್ರು ತನಿಖೆ ಮಾಡ್ಲಿ ಅವ್ರದ್ದು ಅಪಮಾನ ಅಂತ.
ಅಕ್ಕ ಅವ್ರಿಗೆ ಹೇಳಿಲ್ಲ, ಲಕ್ಷ್ಮಿ ಅಕ್ಕ ಅಕ್ಕ ಅಂದ್ರೆ ಮಹಿಳೆಯರಿಗೆ, ಅಕ್ಕ ಅಂದ್ರೆ ಮಹಿಳೆಯರು.
ಅದಲ್ರಿ, ನಾ ಅವ್ರ ಬಗ್ಗೆ ಮಾತಾಡಿಲ್ಲ, ಮುಗೀತಲ್ಲ. ಅಲ್ರಿ, ನಮ್ಮ ಮನ್ಯಾನವ್ರಿಗೆ ನಾ ಮಾತಾಡ, ನಿಮ್ಗೆ ಯಾಕದ? ನಾ ಸರ ಸರ ನಾ ನೀವು ಆ ವಿಡಿಯೋ ಪೂರ್ತಿ ಚೆಕ್ ಮಾಡ್ರಿ ಅಂತ ನಮ್ದು ಕೈ ಮುಗ್ದು ವಿನಂತಿ.
ನೀವೇ ಹೇಳ್ತೀರಿ ನಿಮ್ಮ ಮನ್ಯಾಗ. ಏನ್ ಹೇಳಿದ್ರಿ? ಏನ್ ಹೇಳಿದ್ರಿ ಅದನ್ನ ಹೇಳ್ರಿ. ಏನ್ ಹೇಳಿದ್ರಿ ನಿನ್ನೆ? ಏನ್ ಹೇಳಿದ್ರಿ ನಿನ್ನೆ?
ಏನ್ ನಾ ನಾ ಅವ್ರ ಬಗ್ಗೆ ಏನು ಏನು ಅವ್ರ ಬಗ್ಗೆ ಏನ್ ನಾ ನೇರವಾಗಿ ಮಾತಾಡೇನ?
ಏನ್ ಹೇಳಿದ್ರಿ? ಅಲ್ಲ, ಏನ್ ಹೇಳಿದ್ರಿ ನಿನ್ನೆ? ಏನ್ ಹೇಳಿದ್ರಿ ಅದನ್ನಾದ್ರೂ ಹೇಳಿ.
ಅವ್ರ ಬಗ್ಗೆ ಮಾತಾಡಿದ ನಾ ನೇರವಾಗಿ ಒಂದು ವಿಷಯ ಮಾತಾಡೇನಿ. ಅವರ ಬಿಜೆಪಿ ಕಾರ್ಯಕ್ರಮಕ್ಕೆ ಹೋಗ್ಬೇಡ್ರ ಅಂತ ಕೆಲವು ಮಂದಿ ಹೇಳ್ತಾ ಇದಾರೆ, ಗ್ಯಾರಂಟಿ ನಾವು ನಿಲ್ಲಿಸ್ತೀವಿ ಅಂತ ಹೇಳ್ತಾ ಇದಾರು. ಅದು ಯಾರಿಗೂ ಸಾಧ್ಯ ಇಲ್ಲ ಅಂತ ನಾ ಮಾತಾಡಿದ್ದೇನೆ. ಮತ್ತೊಂದು ಏನ್ ಹೇಳಿದ್ದೇನೆ, ಇವ್ರು ಹಿಂದುತ್ವ ಬಗ್ಗೆ ನಿಜವಾಗಿ ಇವ್ರು ಹಿಂದೂ ಧರ್ಮ ಬಗ್ಗೆ ಇದ್ದಿದ್ರ ನಾವು ಗೋ ಹತ್ಯೆ ಕಾನೂನು ತಂದೇವಿ, ಆಮೇಲೆ ಧರ್ಮಾಂತರ ಕಾನೂನು ತಂದೇವಿ, ಅದಕ್ಕೆ ಅವ್ರು ಸಪೋರ್ಟ್ ಮಾಡ್ಲಿ. ಇದು ಅವ್ರ ಬಗ್ಗೆ ಮಾತಾಡ್ಯಾನ.
ಮತ್ ಪೆಗ್ ವಿಚಾರ ಯಾಕೆ?
ಉಳ್ಕಿದ್ ನಾ ಅವ್ರದ್ದು ಹೆಸರು ತಗೊಂಡಿಲ್ಲ.
ಪೆಗ್ ವಿಚಾರ ಯಾಕೆ ಬಂತು?
ಅವ್ರಿಗೆ ನಾ ಬೇಕಂದ್ರೆ ಎನರ್ಜಿ ಡ್ರಿಂಕ್
ಅಲ್ಲ, ಪೆಗ್ ವಿಚಾರ ಯಾಕೆ ಬಂತು? ಅಂದ್ರೆ ಮಲ್ಕೋಬೇಕು ಅಂತ ಹೇಳಿದ್ರಿ ನೀವು. ಅವ್ರ ನಿದ್ದೆ ನಿದ್ದೆ ಮಾತ್ರೆ ತಗೊಂಡು
ನಿದ್ದಿ ಮಾಡ್ಬೇಕಂದ್ರ ಇಲ್ಲ ಅಲ್ರಿ, ನಂದು ಪ್ರಶ್ನೆನ ನಾ ಅವ್ರ ಹೆಸರು ತಗೊಂಡಿಲ್ಲ, ನೀವು ಅವ್ರದ್ದು ಯಾಕೆ ಹೇಳಾಕತ್ತೀರಿ?
ಅವ್ರು ಯಾ ಅಕ್ಕ ಯಾರ್ರಿ?
ಯಾರು ಅಲ್ರಿ ಅವ್ರ ಬಗ್ಗೆ ನೀವು ನಾ ಯಾರ ಮೈ ನೋಡ್ರಿ ಸರ, ನಾ ಬೆಳಗಾವಿ ಮೀಡಿಯಾವ್ರಿಗೂ ವಿನಂತಿ, ಇದು ವಾತಾವರಣ ಕೆಡ್ಸುವಂತ ಕೆಲಸ ಯಾರ ಕಡ್ದು ಆಗ್ಬಾರ್ದು, ನಂದು ವಿನಂತಿ.
ಇಲ್ಲ ಸರ್, ಈಗ ಅವ್ರ ಹೆಸರು ತಗೊಂಡಿಲ್ಲ ಬಿಡಿ, ಅಕ್ಕ ಅಂತ ಹೇಳಿದ್ರಿ.
ನಾ ಅಂತ ಮಾತಾಡಿಲ್ಲ ಅಂತ ಬಹಳ ಪ್ರಾಮಾಣಿಕವಾಗಿ ಹೇಳಕದೆ. ಅವ್ರಿಗೆ ಮಾತಾಡಿಲ್ಲ, ಅವ್ರ ಹೆಸರು ತಗೊಂಡಿಲ್ಲ, ಅವ್ರ ಸ್ವಂತ ಉಲ್ಟಾ ಇತ್ರದ ಅಡ್ವಾಂಟೇಜ್ ತಗೊಳ್ಳೋದ್ ಪ್ರಯತ್ನ ಮಾಡಕದಾರ. ಎಲ್ಲಾ ಮಹಿಳೆಯರ ಎಲ್ಲಾ ಸಮಾಜದವ್ರ ಹಿಂಗ ಮಾ ನಂದು ನಂದು ಒಂದು ನಿಮಿಷ ಪ್ರಶ್ನೆ ಇದೆ ನಿಮ್ಗ. ಬಾಜುಕ್ ಯಾರು ಚಿಕ್ಕೋಡಿಗೆ ಯಾರಿದಾರ ಅಭ್ಯರ್ಥಿ ಕಾಂಗ್ರೆಸ್? ಈ ಕಡೆ ನಮ್ ಕಾರವಾರ ಬಾಜು ಖಾನಾಪುರದವ್ರು ಯಾರಿದಾರು? ಅವ್ರು ಯಾಕೆ ಮಾತಾಡ್ತಾ ಇಲ್ಲ? ಸಂಜಯ್ ಪಾಟೀಲ್ ಮಹಿಳೆಯರ ಬಗ್ಗೆ ಹಿಂಗೆ ಇದ್ರಲ್ಲೇ ಮಾತಾಡ್ತಾನಂತ.
ಇವ್ರು ಸ್ವಂತ ಲಾಭ ತಗೊಳಕ್ ನೋಡಕದಾರೆ. ನನಗ್ ಪ್ರಶ್ನೆದ ಉತ್ತರನು ಕೆಲವೊಂದು ನನ್ನ ಪ್ರಶ್ನೆದನು ಉತ್ತರ ಕೊಡ್ರಿ ಎಲ್ಲರೂ. ಈ ಕಡೆ ಅಂಜಲಿ ನಿಂಬಾಳ್ಕರ್ ಮಹಿಳೆ ಅಲ್ವಾ? ನಾಕಿ ಸ್ಟೇಜ್ ಮೇಲೆ ಹೇಳ್ತೇನೆ ನನ್ನ ತಂಗಿ ಅಂತ, ಕಾಂಗ್ರೆಸ್ ಅವ್ರು ಇದ್ರು. ಪ್ರಿಯಾಂಕಾ ಜಾರಕಿಹೊಳಿ ಅವರು ಮಹಿಳೆಯರಲ್ವಾ? ಅವರು ಹೇಳಿ ಸಂಜಯ್ ಪಾಟೀಲ್ ಎಲ್ಲರೂ ಕೆಟ್ಟ ಮಾತಾಡ್ತಾನೆ, ಮಹಿಳೆಯರ ಅಪಮಾನ ಮಾಡ್ತಾನಂತ. ಜಗತ್ತಿನಲ್ಲಿ ಮಹಿಳೆ ಒಬ್ಬರು ಇದ್ದಾರೇನು? ಉಲ್ಟಾ ಇವರು ಸಚಿವರಾಗಿ ಬೆಳಗಾವಿಯಲ್ಲಿ ಸ್ಮೂತ್ಲಿ ಎಲ್ಲ ನಡಿಬೇಕಂತ ಬಹಳ ಹೊಂದಾಣಿಕೆಲಿಂದ ಹೋಗ್ಬೇಕು. ಯಾರ್ಯಾರ ಮನಿ ಬಾಗ್ಲಾಗ ಕಳ್ಸಿ, ನನ್ನ ತಾಯಿ ನೈಂಟಿ ಏಜ ಬೇಡ್ ರಿಡನ ಅಲ್ಲಿ ಬಂದು ನೀವು ಗಲಾಟೆ ಮಾಡಿದ್ರೆ ಅವ್ರಿಗೆ ಏನಾರ ಆದ್ರೆ ನೀವು ಏನು ಕೇಳ್ತೀರಿ ಅವ್ರಿಗೆ ಹೋಗಿ?
ನೀವ್ ಅಂದಿದ್ದು ಅವ್ರಿಗೆ ಹರ್ಟ್ ಆಗಿರ್ಬೋದಲ್ಲ.
ಯಾರಿಗೆ ಹರ್ಟ್ ಆಗಿಲ್ಲ. ರಾಜಕೀಯ ಲಾಭ ತಗೊಳಕ ಇದು ಷಡ್ಯಂತ್ರ. ಹರ್ಟ್ ಆಗುವಂತದ್ ನಾ ಏನು ಮಾತಾಡಿಲ್ಲ, ಸಾಧ್ಯ ಇಲ್ಲ. ಅವ್ರಿಗೂ ವಿನಂತಿ ಇದೆ, ಸ್ಪೋರ್ಟಿವ್ಲಿ ತಗೋರಿ. ಇನ್ನೂ ಇಪ್ಪತ್ತು ದಿವಸ ಇದೆ ಚುನಾವಣೆ. ನೀವು ಮಾತಾಡೋರು, ನಾವು ಮಾತಾಡೋರು, ಟೀಕೆ ಟಿಕ್.
ಚೌಕಟ್ಟನ್ನು ಬಿಟ್ಟು ಮಾತುಗಳು ಹೊಂಟವ.